ನಿರೀಕ್ಷೆ ಮಾಡಿಲ್ಲದೆ ಇದ್ದಾಗ ಯಾವ ಘಟನೆ ಸಂಭವಿಸಿದ್ರು ಕೂಡ ಶಾಕ್ ಆಗುತ್ತೆ. ಅದು ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ ಅಥವಾ ಯಾವುದೇ ವ್ಯಕ್ತಿ ಇರಲಿ, ಎಲ್ರಿಗೂ ಕೂಡ ಅದು ಶಾಕ್ ಆಗುತ್ತೆ. ಅಂಥದ್ರಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಇತಿಹಾಸದಲ್ಲೇ ಇಂತಹ ಒಂದು ದಾಳಿ ನಡೆದಿರಲಿಲ್ಲ. ಆದರೆ ಇವತ್ತು ಏಕಾಏಕಿ ಬೆಳಗ್ಗೆನೆ ದಾಳಿ ನಡೆದಿದೆ, IT raid ನಡೆದಿದೆ ಅನ್ನೋ ಸುದ್ದಿ ತಿಳಿದ ತಕ್ಷಣ ನಟ ನಿರ್ಮಾಪಕರ ಅಭಿಮಾನಿಗಳು ಒಂದು ಚೂರು ಯೋಚನೆಗೀಡಾಗಿದ್ದಾರೆ. ಹಾಗೆಯೇ ಇದರಲ್ಲಿ ತಪ್ಪು ಮಾಡಿದ್ದಾರೋ ಮಾಡಿಲ್ವೋ, ವಂಚನೆ ಮಾಡಿದ್ದಾರಾ ಮಾಡಿಲ್ವಾ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ನಮಗೆ ಮತ್ತಷ್ಟು ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ. ಆದರೆ ಬೆಳಗ್ಗೆಯಿಂದ ಯಾವೆಲ್ಲ ಘಟನಾವಳಿಗಳು ನಡೆದವು, IT raid ಹೇಗೆ ನಡೆಯುತ್ತೆ, ಮುಂದೆ ಯಾವೆಲ್ಲ ಇಂಪ್ಯಾಕ್ಟ್ಸ್ಗಳಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. Very good evening, welcome to TV5 top story. ನಾನು ನಿಮ್ಮ ಚಂದನವನದ ಮೇಲೆ ದಾಳಿ ನಡೆಸಿದ IT, Sandalwood star ನಟರಿಗೆ IT, ಕೋಟಿ ಕೋಟಿ ನಿರ್ಮಾಪಕರಿಗೂ ಇನ್ಕಮ್ ಟ್ಯಾಕ್ಸ್ ಚಾಟಿ ಜೊತೆಗೆ ಏಕಾಏಕಿ ರೇಡ್ ನಡೆದಿರುವ ಹಿಂದಿರುವಂತಹ ಅಸಲಿಯತ್ತಾದ್ರೂ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಇದೇ ಹೊತ್ತಿನ top story special Sandalwood raid. IT ರೇಡ್ಗೆ ಸಂಬಂಧಪಟ್ಟ ಹಾಗೆ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ನಾಲ್ವರು ಸ್ಟಾರ್ಸ್, ನಾಲ್ವರು ಪ್ರೊಡ್ಯೂಸರ್ಸ್, ಮೂರು ಸಿನಿಮಾ ಈಗ ಟಾರ್ಗೆಟ್ಗೆ ಒಳಗಾಗಿರೋದು ಖಚಿತ ಆಗಿದೆ. ಭರ್ಜರಿ ಪ್ಲಾನ್ ನೊಂದಿಗೆ ಬೆಂಗಳೂರಿಗೆ ಆಗಮಿಸಿದ್ದಾರೆ IT officers. ಮುಂಜಾನೆಯಿಂದ ಮುಸ್ಸಂಜೆ ಆದರೂ ಕೂಡ ಶೋಧ ಕಾರ್ಯ ಮುಗಿದಿಲ್ಲ. ಬಿಗ್ ಬಜೆಟ್ ಸಿನಿಮಾಗಳ ಎಲ್ಲಕ್ಕೂ ಕೂಡ ಕಾರಣವಾಯ್ತಾ ಚಂದನವನದ ಚಳಿ ಬಿಡಿಸ್ತಾ ಚಳಿಗಾಲದ ಸಮಯದಲ್ಲಿ IT ದಾಳಿ? ಹಾಗಾದ್ರೆ ಇದರ ಹಿಂದಿರುವಂತಹ ಸತ್ಯ ಏನು ಅನ್ನೋದನ್ನ ಹುಡುಕ ಹೊರಟಾಗ ಸಾಕಷ್ಟು ವಿಚಾರಗಳು ಗರಿಗೆದರ್ತಾ ಇದ್ದಾವೆ. ಮಂಡ್ಯದಿಂದ ಪೈಲ್ವಾನ್ ಚಿತ್ರದ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಂಥ ಸುದೀಪ್ ಕೂಡ ಆಗಮಿಸ್ತಾರೆ. ಮುಂಬೈನಿಂದ ರಾಕಿ ಬಾಯ್, ರಾಕಿಂಗ್ ಸ್ಟಾರ್ ಯಶ್ ಆಗಮಿಸ್ತಾರೆ. ಮನೆಯಲ್ಲೇ ಶಿವರಾಜ್ ಕುಮಾರ್ ಮತ್ತು ಪುನೀತ್ ಇದ್ದಾಗಲೇ ಇಂತಹ ಒಂದು IT raid ನಡೆಯುತ್ತೆ. ಹಾಗಾದ್ರೆ ಇದರ ಅಸಲಿಯತ್ತು ಏನು ಅಂದ್ರೆ ಮೂರು ಪ್ರಮುಖ ಸಿನಿಮಾಗಳೇ ಇದಕ್ಕೆ ಕಾರಣವಾಗಿದ್ವಾ? ಯಶಸ್ಸಿನ ಹುಮ್ಮಸ್ಸಿನಲ್ಲಿರುವಂತಹ ಸ್ಯಾಂಡಲ್ವುಡ್ಗೆ ಪಕ್ಕದ ರಾಜ್ಯಗಳಿಗೂ ಕೂಡ ಬೇರೆ ಇಂಡಸ್ಟ್ರಿಗಳಿಗೂ ಕೂಡ ಸವಾಲೊಡ್ಡುವಂಥ ಸಮಯದಲ್ಲಿ ನಡೆದಂಥ ಈ ಒಂದು IT ದಾಳಿ ಯಾವ ರೀತಿಯಾದಂಥ ಪರಿಣಾಮವನ್ನ ಉಂಟು ಮಾಡುತ್ತೆ, ಅಥವಾ if there is everything is okay ಹಾಗಿದ್ರೆ ಎಲ್ಲವೂ ಕೂಡ ಸರಿ ಹೋಗ್ಬಿಡುತ್ತಾ, ಅವರು ಆರಾಮಾಗಿದ್ಬಿಡ್ತಾರಾ? ಪ್ರಿಪರೇಷನ್ ಇಲ್ಲದೆ, ಪೂರ್ವ ಸಿದ್ಧತೆ ಇಲ್ಲದೆ IT ದಾಳಿ ನಡೀತಾ? ಯಾವೆಲ್ಲ ಅಂಶಗಳನ್ನು ಆಧರಿಸಿ ಈಗಾಗಲೇ IT ದಾಳಿ ನಡೆದಿದೆ? ರಾಕ್ಲೈನ್ ವೆಂಕಟೇಶ್ ಈಗಾಗಲೇ ಹಲವಾರು ಬಿಸ್ನೆಸ್ಗಳಲ್ಲಿ ಕೂಡ ಭಾಗಿಯಾಗಿರುವಂಥ ಅತಿ ದೊಡ್ಡ ನಿರ್ಮಾಪಕ ಮತ್ತು ನಟ ಆಗಿರುವಂಥ ರಾಕ್ಲೈನ್ ವೆಂಕಟೇಶ್ ಅವರ ಮನೆಯ ಇಂಚಿಂಚು ಜಾಗಗಳಲ್ಲೂ ಕೂಡ ಶೋಧ ಕಾರ್ಯ ಮುಂದುವರೆದಿದೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನು ನಟ ಯಶ್ ಮೋಸ್ಟ್ಲಿ ಇದನ್ನ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಚಾನ್ಸೇ ಇಲ್ಲ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇದು ನನ್ನ ಮೊದಲ ಅನುಭವ ಅನ್ನೋ ಮಾತುಗಳನ್ನ ಯಶ್ ಕೂಡ ಆಡಿರೋದನ್ನ ಗಮನಿಸಿದ್ರೆ ಯಾರು ಕೂಡ ಇದನ್ನ ಊಹೆ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ನಿರೀಕ್ಷೆ ಮಾಡಿಲ್ಲದೆ ಇದ್ದುದಕ್ಕೆ ಇದೊಂದು ಶಾಕ್ ಅಂತ ಖಂಡಿತವಾಗ್ಲೂ ಪರಿಗಣಿಸಬಹುದಾಗತ್ತೆ. ಇದೊಂದು ಸರ್ಪ್ರೈಸ್ ವಿಸಿಟ್ ಆಗಿರುತ್ತೆ. ಯಾರಿಗೂ ಇನ್ಫಾರ್ಮ್ ಮಾಡಿ IT ಅಧಿಕಾರಿಗಳು ಬರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ಕೂಡ ನಾವು ಎಕ್ಸ್ಪರ್ಟ್ಸ್ಗಳಿಂದ ನಾವು ಟಾಪ್ ಸ್ಟೋರಿಯಲ್ಲಿ ಚರ್ಚೆಯನ್ನು ಮಾಡೋಣ. ಒಟ್ಟಿನಲ್ಲಿ 4 ಸ್ಟಾರ್ಸ್, 4 ಪ್ರೊಡ್ಯೂಸರ್ಸ್, 3 ಸಿನಿಮಾ ಇವತ್ತು IT ದಾಳಿಯ ಹಿಂದಿರುವಂಥ ಪ್ರಮುಖ ಕಾರಣನ ಅನ್ನೋದನ್ನ ಈಗ ನಾವು ಗಮನಿಸಬೇಕಾಗಿದೆ. ಮುಂಜಾನೆಯಿಂದ ಮುಸ್ಸಂಜೆ ಆದರೂ ಕೂಡ ಶೋಧ ಕಾರ್ಯ ಮುಗಿದಿಲ್ಲ. ಬಿಗ್ ಬಜೆಟ್ ಸಿನಿಮಾಗಳೇ ಎಲ್ಲಕ್ಕೂ ಕೂಡ ಕಾರಣವಾಯ್ತಾ? ಹಾಗಾದ್ರೆ ಯಾವೆಲ್ಲ ಕಾರಣಗಳಿಂದ ಇಷ್ಟು ದಿವಸ ಇಲ್ಲದೆ ಇದ್ದದ್ದು ಏಕಾಏಕಿ ಈ ಬಾರಿ ನಡೆದಂಥ ಒಂದು ದಾಳಿಯ ಹಿಂದಿರುವಂಥ ಅಸಲಿಯತ್ತಾದರೂ ಏನು ಅನ್ನುವ ತಿಳಿದುಕೊಳ್ಳುವಂಥ ಕುತೂಹಲ ಸಹಜವಾಗಿ ಗರಿಗೆದರುತ್ತೆ. ಮತ್ತು ಈ ದಾಳಿಯಿಂದ ಸಾರ್ವಜನಿಕರಾಗುವಂಥ ಲಾಭ ಏನು ಅಥವಾ ಕಲಿಬೇಕಾದಂಥ ಪಾಠ ಏನು ಮತ್ತು ಮುಂಬರುವ ನಿರ್ಮಾಪಕರುಗಳಿಗೆ, ನಟರಿಗೆ ಇದೇನಾದರೂ ಎಚ್ಚರಿಕೆಯ ಗಂಟೆನ ಅನ್ನೋದನ್ನು ಕೂಡ ನಾವು ನೋಡೋಣ. ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್, ನಟ ಸುದೀಪ್ ನಿವಾಸದಲ್ಲಿ IT ಅಧಿಕಾರಿಗಳು ತಮ್ಮ ಶೋಧ ಕಾರ್ಯವನ್ನು ಮುಂದುವರಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೀಗ ತಾನೇ ಲಭ್ಯವಾಗ್ತಾ ಇದೆ. ಸುದೀಪ್ ಸಹೋದರಿಗೆ ಸೇರಿದಂತ ಕೆಲ ದಾಖಲೆಗಳು ಪತ್ತೆಯಾಗಿದ್ದಾವೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ನಟ ಸುದೀಪ್ ನಿವಾಸದಲ್ಲಿ IT ಅಧಿಕಾರಿಗಳು ಈಗಾಗಲೇ ಬೀಡು ಬಿಟ್ಟಿದ್ದಾರೆ ಮತ್ತು ಚಿತ್ರೀಕರಣದಿಂದ ವಾಪಸ್ಸಾಗಿದ್ದಾರೆ ನಟ ಸುದೀಪ್. ಮತ್ತು ಸುದೀಪ್ ಅವರ ಸಹೋದರಿಗೆ ಸೇರಿದಂಥ ಕೆಲ ದಾಖಲೆಗಳು ಪತ್ತೆಯಾಗಿರುವ ಹಿನ್ನೆಲೆಯಲ್ಲಿ ಸುದೀಪ್ ಸಹೋದರಿ ಕೂಡ ಈಗಾಗಲೇ ಸುದೀಪ್ ಅವರ ನಿವಾಸಕ್ಕೆ ಆಗಮಿಸಿದ್ದಾರೆ. IT ಅಧಿಕಾರಿಗಳು ಅವರನ್ನ ಕರೆಸಿಕೊಂಡಿದ್ದಾರೆ. ಸಿಕ್ಕಿರುವ ಎಲ್ಲ ದಾಖಲೆಗಳ ಬಗ್ಗೆ ಮಾಹಿತಿಯನ್ನ ಪಡಿತಾ ಇದ್ದಾರೆ ಅನ್ನೋ ಒಂದು ನ್ಯೂಸ್ ಇದೀಗ ತಾನೇ ಲಭ್ಯವಾಗ್ತಾ ಇದೆ. ಸುದೀಪ್ ಸಹೋದರಿಯನ್ನ IT ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಿಕ್ಕಿರುವ ಎಲ್ಲ ದಾಖಲೆಗಳ ಬಗ್ಗೆ ಇನ್ಫಾರ್ಮೇಶನ್ ಪಡಿತಾ ಇದ್ದಾರೆ IT ಅಧಿಕಾರಿಗಳು. ಎಸ್ ವೀಕ್ಷಕರೇ, ಯಾವುದೇ ದಾಖಲೆಗಳು ಸಿಕ್ಕರೂ ಕೂಡ ಅದಕ್ಕೆ ಸಂಬಂಧಪಟ್ಟವ್ರನ್ನ ಕರೆಸಿಕೊಳ್ಬೇಕಾದಂಥ ಒಂದು ಅನಿವಾರ್ಯತೆ ಎದುರಾಗಿರುತ್ತೆ. ಯಾಕಂತ ಹೇಳಿದ್ರೆ they are finding the truth, ಸತ್ಯ ಏನು ಅನ್ನೋದನ್ನ ಗಮನಿಸಬೇಕಾಗತ್ತೆ. ಅವರಿಗೆ ಬೇಕಾದಂಥ ದಾಖಲೆಗಳನ್ನು ಒದಗಿಸಬೇಕಾಗತ್ತೆ. ತೆರಿಗೆ ವಂಚನೆ ಖಂಡಿತವಾಗ್ಲೂ ಆಗಿದ್ದೇ ಆದರೆ ಅದಕ್ಕೆ ಸರಿಯಾದಂಥ ಬೆಲೆಯನ್ನು ಯಾರೇ ಆದರೂ ತೆರಬೇಕಾಗತ್ತೆ. ಅದು ಸಾಮಾನ್ಯ ಮನುಷ್ಯ ಇರಲಿ ಅಥವಾ ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯೇ ಅನ್ನಿಸಿಕೊಂಡಿರಲಿ, ಅದಕ್ಕೆ ಬೆಲೆ ತೆರಬೇಕಾಗತ್ತೆ ಅನ್ನೋದು ಪ್ರಮುಖ ಅಂಶ ವೀಕ್ಷಕರೇ. ಎಸ್, 4 ಸ್ಟಾರ್ಸ್, 4 ಪ್ರೊಡ್ಯೂಸರ್ಸ್, 3 ಸಿನಿಮಾಗಳು ಇಡೀ ಕನ್ನಡ ಚಿತ್ರರಂಗವನ್ನು ಇವತ್ತು ತಲ್ಲಣಗೊಳಿಸಿದೆ. ಅದಕ್ಕೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿರುವಂತಹ KGF cinema ಇರಬಹುದು ಮತ್ತು ಈಗ ರಿಲೀಸ್ ಆಗಬೇಕಾದಂಥ ನಟ ಸಾರ್ವಭೌಮ ಸಿನಿಮಾ ಇರಬಹುದು ಮತ್ತು the villain cinema ಆಗಿರ್ಬೋದು. ಹೀಗೆ ಅತಿ ದೊಡ್ಡ ಐತಿಹಾಸಿಕ IT ರೇಡ್ಗೆ ಸಾಕ್ಷಿಯಾಗಿದೆ. ಇಷ್ಟಕ್ಕೂ IT ಶಾಕ್ಗೆ ಸ್ಯಾಂಡಲ್ವುಡ್ ಕೂಡ ಶೇಕ್ ಶೇಕ್ ಆಗಿದೆ. ಹಾಗಾದರೆ ಯಾಕಾಗಿದೆ, ಮುಂದೆ ಇದರ ಪರಿಣಾಮಗಳು ಏನಾಗಬಹುದು ಅನ್ನುವ ಒಂದು ಸಣ್ಣ ಆತಂಕ, ಕಪ್ಪು ಚುಕ್ಕೆ ಖಂಡಿತವಾಗ್ಲೂ ನಟ ನಿರ್ಮಾಪಕರಲ್ಲಿ ಮತ್ತು ಚಿತ್ರರಂಗದಲ್ಲಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಡೀಟೇಲ್ಸ್ ಇದೆ, ಆ ಡೀಟೇಲ್ಸ್ನ ನೋಡ್ಕೊಂಬರೋಣ. ತದನಂತರ ಎಕನಾಮಿಕ್ ಫಿನಾನ್ಷಿಯಲ್ ಎಕ್ಸ್ಪರ್ಟ್ಸ್ ಜೊತೆ ನಾವು ಮಾತನಾಡೋಣ. Have a look. ನಾಲ್ವರು ಸ್ಟಾರ್ಸ್, ನಾಲ್ವರು ಪ್ರೊಡ್ಯೂಸರ್ಸ್. IT ದಾಳಿಗೆ ಬೆಚ್ಚಿ ಬಿದ್ದ ಸ್ಯಾಂಡಲ್ವುಡ್. ಪರಭಾಷಾ ಸ್ಟಾರ್ಗಳ ಮೇಲೆ ದಾಳಿ ಮಾಡ್ತಿದ್ದ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಇದೀಗ ಸ್ಯಾಂಡಲ್ವುಡ್ಗೂ ಬಿಸಿ ಮುಟ್ಟಿಸಿದ್ದಾರೆ. ಕನ್ನಡದ ಬಹುದೊಡ್ಡ ಸ್ಟಾರ್ ನಟರು ಹಾಗೂ ದೊಡ್ಡ ನಿರ್ಮಾಣ ಸಂಸ್ಥೆಗಳ ನಿರ್ಮಾಪಕರ ಮೇಲೆ ರೇಡ್ ಮಾಡಿ ಚಿತ್ರರಂಗಕ್ಕೆ ಶಾಕ್ ಕೊಟ್ಟಿದ್ದಾರೆ. ಇದಕ್ಕೆ ಇಡೀ ಸ್ಯಾಂಡಲ್ವುಡ್ ಶೇಕ್ ಆಗೋದರ ಜೊತೆಗೆ IT ದಿಗ್ಬಂಧನಕ್ಕೆ ಕೈಕಟ್ಟಿ ಕೂರುವಂತಾಗಿದೆ. ಎಸ್, ಈಗಾಗಲೇ ರಿಲೀಸ್ ಆಗಿರುವ the villain, KGF ಹಾಗೂ ರಿಲೀಸ್ಗೆ ಸಜ್ಜಾಗಿರುವ ನಟ ಸಾರ್ವಭೌಮ ಸಿನಿಮಾಗಳ ಸ್ಟಾರ್ಸ್ ಹಾಗೂ ಅದರ ನಿರ್ಮಾಪಕರೇ ಇಂದಿನ IT ಅಧಿಕಾರಿಗಳ ಟಾರ್ಗೆಟ್. ಏಕಕಾಲದಲ್ಲಿ ಎಲ್ಲಾ ಸ್ಟಾರ್ ನಟರು, ಅದರ ನಿರ್ಮಾಪಕರು ಹಾಗೂ ಅವರ ಕಚೇರಿಗಳ ಮೇಲೆ ರೇಡ್ ಮಾಡಿರುವ IT officers ತೀವ್ರ ಶೋಧ ನಡೆಸಿದ್ದಾರೆ. ಅಂದಹಾಗೆ ಸಿಆರ್ ಮನೋಹರ್ ನಿರ್ಮಾಣದ ಹಾಗೂ ಡಾಕ್ಟರ್ ಶಿವರಾಜ್ ಕುಮಾರ್, ಸುದೀಪ್ ಜೋಡಿಯ the villain cinema 100 ಕೋಟಿ ರೂಪಾಯಿ ಗಳಿಸಿತ್ತು ಎನ್ನಲಾಗಿತ್ತು. ಅದರ ಜೊತೆಗೆ ವಿಜಯ್ ಕಿರಗಂದೂರು ನಿರ್ಮಾಣದ ಯಶ್ ನಟನೆಯ ಕೆಜಿಎಫ್ ಸಿನಿಮಾ 150 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಈ ನಿಟ್ಟಿನಲ್ಲಿ ಇವೆರಡೂ ಚಿತ್ರತಂಡದ ನಿರ್ಮಾಪಕರು ಹಾಗೂ ಶಿವಣ್ಣ, ಸುದೀಪ್, ಯಶ್ ಮನೆ ಮೇಲೆ IT ದಾಳಿ ನಡೆಸಿದೆ ಎಂಬ ಶಂಕೆ ಇದೆ.
No sir, anything legal is not discouraging sir. I think legalities ಏನಿದೆ ಅದು ನಮ್ಮ ಒಳ್ಳೇದಕ್ಕೆ ಇರೋದು, ಅದನ್ನ ನಾವು ಫಾಲೋ ಮಾಡೋದು.
So would you say not politically motivated at all?
I don't see anything involved other than us also. So I think ಆ ಮೆಸ್ ಏನಿದೆ, it's because of probably cinema, ಮೂರು ಸಿನಿಮಾ ಸಂಬಂಧಪಟ್ಟಿರೋದು. We just cooperating.
ಮತ್ತೊಂದೆಡೆ ರಾಕ್ಲೈನ್ ವೆಂಕಟೇಶ್ ನಿರ್ಮಾಣದ ಬಹುಕೋಟಿ ವೆಚ್ಚದ ನಟ ಸಾರ್ವಭೌಮ ಚಿತ್ರ ರಿಲೀಸ್ಗೆ ಸಜ್ಜಾಗಿದೆ. ಹಾಗಾಗಿ ರಾಕ್ಲೈನ್ ಹಾಗೂ ಪುನೀತ್ ರಾಜ್ಕುಮಾರ್ ಮನೆಗಳ ಮೇಲೂ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಜೊತೆಗೆ ಗಾಂಧಿನಗರದಲ್ಲಿ ತಯಾರಾಗುವ ಬಹುತೇಕ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡೋ ಜಯಣ್ಣ ಫಿಲಮ್ಸ್ನ ಜಯಣ್ಣ ಹಾಗೂ ಮೈಸೂರು ಟಾಕೀಸ್ ಬ್ಯಾನರ್ನ ಜಾಕ್ ಮಂಜು ಮನೆ ಹಾಗೂ ಕಚೇರಿಗಳ ಮೇಲೂ ದಾಳಿ ನಡೆಸಲಾಗಿದೆ. ಈ ಹಿಂದೆ ನಿರ್ದೇಶಕ Jogi Prem multi star cinema announce ಮಾಡಿದ್ರು. ಈ ಸಿನಿಮಾ ಬಜೆಟ್ ಬಾಹುಬಲಿ ಮತ್ತು 2.0 ಸಿನಿಮಾಗಳನ್ನ ಮೀರಿಸುತ್ತೆ. ಬೇರೆ ಬೇರೆ ಚಿತ್ರರಂಗದ ಸೂಪರ್ ಸ್ಟಾರ್ಸ್ ಈ ಸಿನಿಮಾದಲ್ಲಿ ನಟಿಸುತ್ತಾರೆ. ಸಿಆರ್ ಮನೋಹರ್ ಈ ಚಿತ್ರಕ್ಕೆ ಬಂಡವಾಳ ಹಾಕ್ತಾರೆ ಅಂದಿದ್ರು ಪ್ರೇಮ್. ಇಷ್ಟು ದೊಡ್ಡ ಸಿನಿಮಾ ಮಾಡೋಕೆ ಹಣ ಎಲ್ಲಿಂದ ಬರುತ್ತೆ? ಎಲ್ಲ ಪಾರದರ್ಶಕವಾಗಿಯೇ ಮಾಡ್ತಾರಾ? ಹೀಗೊಂದು ಪ್ರಶ್ನೆ IT ಅಧಿಕಾರಿಗಳಲ್ಲಿ ಮೂಡಿತ್ತು.
ಅದು ತಾನ್ವಿ ಫಿಲಿಮ್ಸು ಮನೋಹರ್ ಸರ್ ಪ್ರೊಡಕ್ಷನ್ನೇ ನಡೀತಾ ಇದೆ. ಅದು ಇನ್ ಏನೇನು ಚರ್ಚೆಗಳು ನಡೀತಾ ಇದೆ. I think Indian cinema ಇಂಡಸ್ಟ್ರಿಲೇ highest budget ಆಗೋ ಇದಿದೆ. 6 ಜನ ಹೀರೋಗಳು ಬರ್ತಾರೆ. I think ಇಡೀ ಇಂಡಿಯನ್ ಬಿಗ್ ಬಿಗ್ ಸ್ಟಾರ್ಸ್ಗಳೆಲ್ಲ ಬರ್ತಾರೆ. 7 ಲ್ಯಾಂಗ್ವೇಜ್ ಮಾಡ್ಬೇಕು, ಯಾಕಂದ್ರೆ ಅಷ್ಟು ದುಡ್ಡು ರಿಟರ್ನ್ಸ್ ಆಗಲಿ, ಮತ್ತು ಅಷ್ಟು ದುಡ್ಡು ಒಬ್ಬೊಬ್ಬ ಹೀರೋಗೆ ಇಲ್ಲ ಅಂದ್ರೂ ಎಬೋ ನಿಮಗೆ ಅವರು 50 crores 40 crores ಆ ಥರ ಅವರೆಲ್ಲ, ಅವ್ರನ್ನೆಲ್ಲ ಕೊಟ್ಟು ಅಷ್ಟು ಬಜೆಟ್ ಹಾಕೊಂಡು.
ಅಂದ ಹಾಗೆ ಇವರ ಮೇಲೆ ದಾಳಿ ನಡೆಸೋದರ ಹಿಂದೆ ತೆರಿಗೆ ಪಾವತಿ ವಂಚನೆ ಆರೋಪವಿದೆ ಎನ್ನಲಾಗ್ತಿದೆ. ತೆರಿಗೆ ಕಟ್ಟದೆ ಬ್ಲಾಕ್ ಮನಿಯನ್ನ ವೈಟ್ ಆಗಿ, ವೈಟ್ನ ಬ್ಲಾಕ್ ಆಗಿ ಪರಿವರ್ತಿಸುವ ಮೂಲಕ ಐಟಿಗೆ ಪಂಗನಾಮ ಹಾಕ್ತಿದೆ ಚಿತ್ರರಂಗ ಅನ್ನುವ ನಿಟ್ಟಿನಲ್ಲಿ ಅಧಿಕಾರಿಗಳು ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅನ್ನೋದು ಮತ್ತೊಂದು ಮೂಲದ ಮಾಹಿತಿ. ಇದೇನೇ ಇರಲಿ, ಕನ್ನಡ ಸಿನಿಮಾಗಳು ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡ್ತಿರೋದು ಖುಷಿಯ ವಿಚಾರವೇ ಆದರೂ ಸಹ ಕಾನೂನಿಗೆ ಎಲ್ಲರೂ ತಲೆದೂಗಲೇಬೇಕು. ಟ್ಯಾಕ್ಸ್ ಪಾವತಿಸುವ ವಿಚಾರದಲ್ಲಿ ನುಣುಚಿಕೊಂಡು ವ್ಯವಹಾರ ಮಾಡುವುದು ಎಷ್ಟು ಸರಿ? ಒಂದು ವೇಳೆ ಟ್ಯಾಕ್ಸ್ ಕಟ್ಟಿದ್ದರೆ ಯಾರೆಲ್ಲ ಕಟ್ಟಿದ್ದಾರೆ, ಯಾರ್ಯಾರು ಕಟ್ಟಿಲ್ಲ ಅನ್ನೋದು ಕೂಡ ಮುಖ್ಯ. ರೇಡ್ನ ನಂತರ ಅಧಿಕಾರಿಗಳು ಬಹಿರಂಗಪಡಿಸುವ ಮಾಹಿತಿಯಿಂದಲೇ ಇದಕ್ಕೆಲ್ಲ ಸ್ಪಷ್ಟ ಉತ್ತರ ಸಿಗಲಿದೆ. Bureau report, TV5, Bengaluru. Okay ವೀಕ್ಷಕರೇ, ಹಾಗಾದರೆ ನಾವು ಕೇಳಿದ ತಕ್ಷಣ ಹೋ ಹೀಗಾಯ್ತಾ ಅಂತ ನಮಗೆ ಒಂದಿಷ್ಟು ರಿಯಾಕ್ಷನ್ಸ್ ಬರುತ್ತವೆ. ಆದರೆ ಸ್ವತಃ IT ದಾಳಿಗೆ ಒಳಗಾದಂಥ ನಟರೇನು ಹೇಳ್ತಾರೆ, ಪ್ರಮುಖವಾಗಿ ಇದಕ್ಕೆ ಯಶ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ, ಬನ್ನಿ ಗಮನಿಸೋಣ.
ಮೇಲೆ ನಿರ್ಮಾಪಕರ ಮೇಲೆ IT ದಾಳಿ ಆಗಿದೆ. ಸೊ ತಮ್ಮ ಮನೆ ಮೇಲೆ ಕೂಡ ಆಗಿದೆ ಸರ್. ಏನು
ಏನು ಹೇಳ್ತಾರೆ ಅದು it's a procedure. ಅವರು ಏನಿರುತ್ತೆ, ಏನು ಅಕೌಂಟ್ಸ್ ಇರುತ್ತೆ, ಚೆಕ್ ಮಾಡೋದು ಅವರ ಒಂದು ಕೆಲಸ ಇರುತ್ತೆ.
ಫೋನ್ ತೆಗೀರಿ ಕೆಳಗಡೆಗೆ.
ಸೊ ಅದು ಸರ್ಕಾರ
ಏ ತೆಗಿಯಪ್ಪ.
ಏನ್ ಸರ್, ಏನೋ ಸಿಕ್ಕಿದಾರೆ ಫೋಟೋ ತಗೊಂತ
ಅದ್ರ ಒಂದು ನಿಮಿಷ, ಒಂದು ನಿಮಿಷ,
ಅಣ್ಣ ಆಯ್ತಣ್ಣ, ಆಮೇಲೆ ತಗೊಳ್ಳೋಣ,
ಏನ ಸಾಹೇಬ್ರು ನಮ್ಗೆ
ಒಂದು ನಿಮಿಷ, ಅವ್ರು ಏನೋ ಇದು ಮಾಡ್ತಾರೆ, ತಗೊಳ್ಳಿ
ತಗೊಳ್ಳಿ ಅಣ್ಣ,
ಓಕೆ
ಗಿರಿಪ.
ತಗೊಳ್ಳಿ ಅಣ್ಣ.
ಅವರ ಒಂದು ಕೆಲಸ ಅವ್ರು ಮಾಡಿರ್ತಾರೆ. ಆ್ಯಂಡ್ ಅದಕ್ಕೆ ತಲೆ ಕೆಡ್ಸ್ಕೊಂಡು IT ದಾಳಿ, IT ದಾಳಿ ಅಂದರೆ ಅಫ್ಕೋರ್ಸ್ ಏನಿರುತ್ತೆ, ಯಾವಾಗಲೂ ಇದೊಂದು ಪ್ರೊಸೀಜರ್ ಇರುತ್ತೆ.
ಫೋನ್ ತೆಗಿಯ ಕೇಳಿ.
ಅವ್ರು ಏನಿರುತ್ತೆ ಅಲ್ಲಿ ಅಕೌಂಟ್ಸ್ ಏನಿರುತ್ತೆ ಚೆಕ್ ಮಾಡ್ತಾರೆ. ಎಲ್ಲ ಕರೆಕ್ಟಾಗಿದ್ದಾಗ ನಾವೇ ತಲೆ ಕೆಡಿಸ್ಕೋಬೇಕು? ಅಲ್ಲೇನಿರುತ್ತೆ ಅದು ನೋಡ್ತಾರೆ. So it is I think ಎಲ್ಲರಿಗೂ ರೆಡಿ.
Sir, KGF ಸಾಕಷ್ಟು ಸಕ್ಸಸ್ ಆಯಿತು, ಅದರಿಂದ ಸಾಕಷ್ಟು ಹಣ ಬಂದು ತೆರಿಗೆ ಇದರಲ್ಲಿ ಏನೋ ಒಂಚೂರು ಇದಾಗಿದೆ ಅಂತ ಹೇಳಿ.
ಸರ್, ಈಗ ರಿಲೀಸ್ ಆಗಿದೆ, ಇವಾಗ ಇದಾಗಿದೆ, ಹಂಗೆಲ್ಲ ಇಲ್ದಿರೋದು ನಾವೇ ಊಹಿಸ್ಕೋಬಾರ್ದು. ಆ್ಯಕ್ಚುಲಿ ನನಗೆ ಇನ್ನೂ ಏನು ಅಂತ ಗೊತ್ತಿಲ್ಲ. ನಾನು ಹೊರಗಡೆ ಇದ್ದೆ, ಈಗ ಬಂದಿದ್ದೀನಿ. ಹೋಗಿ ನೋಡಿದ್ರೆ ಗೊತ್ತಾ, ಯಾಕಂದ್ರೆ ನಮ್ಮ ಹತ್ರ ಫೋನು ಇರಲಿಲ್ಲ, ಯಾರಿಗೂ ಮನೇಲಿ ಫೋನ್ ಆ್ಯಕ್ಸೆಸ್ ಇಲ್ಲ. ಸೊ ನನಗೆ ಕರೆಕ್ಟಾಗಿ ಏನು ನಡೀತಿದೆ ಅಂತ ನನಗೂ ಗೊತ್ತಿಲ್ಲ. ಟಿವಿಲಿ ಏನೋ ಬಂದಿರೋದು ನೋಡ್ಕೊಂಡು ಅದ್ರ ಮೇಲೆ ನಾವು ಇದು ಮಾಡಬೇಕು ಹೊರತು ನನಗೆ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನೋಡೋಣ ಏನು ಅಂತ. ನನಗೂ ಲೈಫಲ್ಲಿ ಫಸ್ಟ್ ಟೈಮ್ ಇದು, ಹೌದಾ ಆಗಿದೆಯಾ ಅಂತ ನಾನು ನೋಡ್ತಾ ಇದ್ದೀನಿ. ಹೋಗಿ ನೋಡೋಣ, it's an procedure ಅಲ್ವಾ? ಅವ್ರ ಕೆಲಸ ಅವ್ರು ಮಾಡೋದಕ್ಕೆ ನಾವು ಇದು ಮಾಡ್ಬೇಕು.
ಸರ್, ಈಗ
ಅದನ್ನೆಲ್ಲ ಊಹಾಪೋಹಗಳೆಲ್ಲ ಕಟ್ಕೊಂಡು ಕುತ್ಕೋಬಾರ್ದು. KGF ಕಂತೆ, ಇದಕ್ಕಂತೆ, ಅದ್ರ ಸಕ್ಸಸ್ ಕಂತೆ ಅಂತ ನಾನು ನೋಡ್ತಾ ಇದ್ದೀನಿ. I don't think ಆ ಥರದ್ದೆಲ್ಲ ಇರಲ್ಲ. ಸೊ ಪ್ರಾಬ್ಲಿ ಒಂದು ಕ್ಲಾರಿಟಿ ತಗೊಳ್ಳೋದಕ್ಕೆ ಅವ್ರು ಇದು ಮಾಡ್ತಾರೆ.
ಸರ್ IT ಕಚೇರಿಗೆ ಹೋಗ್ತಾರೆ, ತಾವು ಮನೆ ಹತ್ರಕ್ಕೆ ಹೋಗ್ತಾರೆ ಸರ್?
ನನಗೇನು ಗೊತ್ತಿಲ್ಲ, ಇವಾಗ ಹೋಗ್ತಾ ಇದ್ದೀನಿ. ಫಸ್ಟ್ ಮನೆಗೆ ಹೋಗ್ತೀನಿ, ಅದೇನಿದೆ ನೋಡಿ ಏನೇನು ಮಾಡಬೇಕು. I think all of us are ಒಂದು ಪ್ರಜೆಗಳು ನಾವು ಈ ಒಂದು ಇದರಲ್ಲಿ. ಸೊ ಕಾನೂನು ಏನಿರುತ್ತೆ ಎಲ್ಲ ಪಾಲಿಸ್ಬೇಕು, ಅದು ಏನಿದೆ ತಿಳ್ಕೊಬೇಕು ನಾವು ಫಸ್ಟು. ಸೊ ನನಗೇನು ಐಡಿಯಾ ಇಲ್ಲ, ನಮ್ಮ ಆಡಿಟ್ರನ್ನ ಕೇಳಬೇಕು.
Yes yes.
ಯಾಕಂದರೆ ದುಡ್ಡು ಕಾಸು ಇದರೆಲ್ಲ ನಾವು ತಲೆ ಕೆಡಿಸ್ಕೊಂಡವ್ರೆ ಅಲ್ಲ. ಅದೇನಿದೆ ಇಯರ್ ಎಂಡಿಂಗಲ್ಲಿ ಫೈಲ್ ಮಾಡಿ ನೋಡ್ಬೇಕು, ನೋಡ್ತೀನಿ ಬಿಡಿ.
ಓಕೆ, ಹೊಸ ವರ್ಷದ ಆರಂಭದಲ್ಲೇ ಇಂತಹ ಒಂದು ಶಾಕ್ ಆಗಿದೆ. ಅಟ್ಲೀಸ್ಟ್ ಅದು ಯಾವಾಗ, ಅಫ್ಕೋರ್ಸ್ ಯಾವಾಗ ಬೇಕಾದರೂ ಆಗಬಹುದು ಅನ್ನೋದನ್ನು ನಾವೀಗ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆದರೆ ಇದು ಸ್ಯಾಂಡಲ್ವುಡ್ನ ಇತಿಹಾಸದಲ್ಲಿ ಈ ಮಟ್ಟದಲ್ಲಾಗಿರೋದು ಫಸ್ಟ್ ಟೈಮ್ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಏಕಾಏಕಿ ಇಷ್ಟು ದೊಡ್ಡ ಮಟ್ಟದಲ್ಲಿ ದಾಳಿ ನಡೆದಿದೆ. ಎಸ್, let's debate. ಇವತ್ತಿನ ಟಾಪ್ ಸ್ಟೋರಿಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ವಕೀಲರು ಹಾಗೆಯೇ ತೆರಿಗೆ ಸಲಹೆಗಾರರಾಗಿರುವಂಥ ವಿಜಯ್ ರಾಜೇಶ್ ನಮ್ಮ ಜೊತೆಗಿದ್ದಾರೆ. Welcome to the top story. ಇನ್ನು IndianMoney.comನ group learning and development head ಆಗಿರುವಂಥ ಆನಂದ್ ಕೂಡ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ. ಓಕೆ, ವಿಜಯ್ ರಾಜೇಶ್, ಸಾಕಷ್ಟು IT raid ನಡೀತು, ಆ ಅಧಿಕಾರಿ ಮೇಲೆ ನಡೀತು, ಈ ರಾಜಕಾರಣಿ ಮೇಲೆ ನಡೀತು ಅನ್ನೋ ನ್ಯೂಸ್ ನಾನು ಜಾಸ್ತಿ ಗಮನಿಸ್ತಾ ಇರ್ತೀವಿ. ಆಮೇಲೆ ಏಕಾಏಕಿ ಸ್ಯಾಂಡಲ್ವುಡ್ನಲ್ಲಿ ನಡೆದಿರುವಂಥ ದೊಡ್ಡ ಮಟ್ಟದ ದಾಳಿ, ಫಸ್ಟ್ ರಿಯಾಕ್ಷನ್.
ನೋಡಿ, ಮೊದಲನೇದಾಗಿ ಇದಕ್ಕೆ ನನ್ನ ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ ಅಂದರೆ ಇದಕ್ಕೆ ಹೆಚ್ಚಿನ ಮಹತ್ವ ಕೊಡುವಂಥದ್ದು ಒಂದು ಇಲ್ಲ.
ಓಕೆ
ಇದು routine procedure of a department.
Okay,
ಮೊದಲನೇದಾಗಿ ಏನಪ್ಪ ಅಂತಂದರೆ
ಅಂದರೆ ಇದು ಒಬ್ಬ ವಕೀಲರಿಗೆ, ತೆರಿಗೆ ಸಲಹೆಗಾರರಿಗೆ ಆ ರೀತಿ ಅನಿಸುತ್ತೆ.
ಹೌದು,
ಓಕೆ, ಗಾಟ್ it.
ಈಗ ಈ ಮುಂಚೆ ಏನಾಗ್ತಾ ಇತ್ತಪ್ಪ ಅಂತಂದರೆ ಮಾಧ್ಯಮಗಳಿರ್ತಾ ಇರಲಿಲ್ಲ. ಯಾವುದೇ ಒಂದು ರೇಡ್ ಆಯಿತು ಅಂದರೆ ನೆಕ್ಸ್ಟ್ ಡೇ ನ್ಯೂಸ್ ಪೇಪರ್ ಬರೋವರೆಗೂ ಯಾರಿಗೂ ಗೊತ್ತಾಗ್ತಾ ಇದ್ದಿಲ್ಲ. ಈಗ ಒಂದು ಮಾಧ್ಯಮದ ಈ ಬೆಳವಣಿಗೆ ಮೂಲಕ ಕ್ಷಣ ಕ್ಷಣದ ಬೆಳವಣಿಗೆಗಳನ್ನು ಅವ್ರಿಗೆ ನೀವು ತಲುಪಿಸ್ತಾ ಇದ್ದೀರಾ.
ಹೌದು,
ಆಮೇಲೆ ಇನ್ನೊಂದೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ರೇಡ್ ಆದ ತಕ್ಷಣವೇ ಅವ್ರ ಮೇಲೆ ಯಾವುದೇ ರೀತಿ ಆಪಾದನೆ ಮಾಡೋದು ತಪ್ಪಂದರೆ ತೆರಿಗೆ ವಂಚನೆ ಆಗಿಬಿಟ್ಟಿದೆ, ಅವರೇನೋ ತೆರಿಗೆ ಸೋರಿಕೆ ಆಗಿದೆ, ಅವ್ರದ್ದೇನೋ ತಪ್ಪಾಗ್ಬಿಟ್ಟಿದೆ, ತಪ್ಪಿತಸ್ಥರು ಅಂತ ಹೇಳೋದು ತಪ್ಪಾಗುತ್ತೆ.
okay, we are not telling that one.
ಈಗ ಅಲ್ಲ, ನಾವು ಒಂದು clarity ಕೊಟ್ಬಿಡ್ತೀವಿ, ಯಾಕಂದರೆ ನಮಗೂ ನಿಮಗೂ clarity ಇರ್ಬೋದು, ಕೆಲವು ಸಾರ್ವಜನಿಕರಿಗೆ ಆ ಥರ ಅಭಿಪ್ರಾಯ ದಯವಿಟ್ಟು ಬೇಡ.
Okay, imagine ಮಾಡ್ಕೊಳ್ಳೋದು ಬೇಡ ಅಂತ ನೀವು ಹೇಳ್ತಾ ಇದ್ರಿ. Okay, fine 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 fine, thank you, got it.
ಮೊದಲನೇದಾಗಿ ಏನು ಹೇಳ್ತೀನಿ ಅಂತಂದರೆ, ಆದಾಯ ತೆರಿಗೆ ಇಲಾಖೆ ಎರಡು ರೀತಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಒಂದು ಸರ್ವೆ ಅಂತ ಬರುತ್ತೆ, ಇನ್ನೊಂದು ರೇಡ್ ಅಂತ ಬರುತ್ತೆ. ಸರ್ವೆ ಅಂತಂತ ಬಂದಾಗ ಕೇವಲ ಅವ್ರಿಗಿರೋದಂಥ ಮಾಹಿತಿಗಳು, ನೀವು ಆಲ್ರೆಡಿ ಕೆಲವು ಮಾಹಿತಿಗಳನ್ನು ನೀವು ನೇರವಾಗಿ ಕೊಟ್ಟಿರ್ತೀರ, ಕೆಲವು ಮಾಹಿತಿಗಳು ಪರೋಕ್ಷವಾಗಿ ಬರ್ತವೆ, ಅಥವಾ ಕೆಲವರು ಯಾರೋ ಕಂಪ್ಲೇಂಟ್ ಮಾಡ್ತಾರೆ, ಈ ಬೇಸಿಸಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಅವ್ರು ಬರ್ತಾರೆ. ಸರ್ವೆ ಅಂತ ಬಂದಾಗ ಏನಾಗುತ್ತೆ, ಅದರದ್ದು ಪರಿಣಾಮಗಳು ಕಡಿಮೆ ಆಗಿರ್ತದೆ. ಕೇವಲ ಅವ್ರು ಕೆಲವು ದಾಖಲೆ ಮೂಲಕ ತರ್ತಾರೆ, ನಮ್ಮನ್ನು ಪ್ರಶ್ನೆಗಳು ಕೇಳ್ತಾರೆ, ಅದಕ್ಕೆ ಸಮರ್ಪಕವಾಗಿ ಉತ್ತರ ಕೊಟ್ಟರೆ ಅವರು ಅದನ್ನೆಲ್ಲ ತುಂಬಿಸ್ಕೊಂಡು ಅವ್ರು ಹೊರಟು ಬಿಡ್ತಾರೆ. ಇದು ಸರ್ವೆ. ರೇಡ್ ಅಂತಂದ್ರೆ ಏನಾಗ್ತಾ ಆಗುತ್ತೆ, ಅವರು ತಂದಿರೋ ದಾಖಲೆಗಳನ್ನು ನಾವು ಧಿಕ್ಕರಿಸಿದ್ರೆ ಅಥವಾ ನಮ್ಮಲ್ಲಿ ಏನು ಅಪಾರವಾದ ಗೋಲ್ಡು, ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ಬಂದಾಗ ನಾವು ಅದಕ್ಕೆ ಉತ್ತರ ಕೊಡೋಕ್ಕಾಗಲೇ ಇಲ್ಲ ಅಂದರೆ, ನಾವು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದಾಗ ಏನಾಗುತ್ತೆ, ಸರ್ಚ್ ಆ್ಯಂಡ್ ಸೀಸರ್ ಅಂತ ನಾವು ಅದನ್ನು ಕನ್ವರ್ಟ್ ಮಾಡ್ತಾರೆ. ಇದು ಈ ಥರದ್ದು ಆಗುತ್ತೆ.
Is it a search or raid?
ಇಲ್ಲ, ನನಗೆ ಗೊತ್ತಿಲ್ಲ, ಅದು ಆದಾಯ ತೆರಿಗೆ ಹೇಳಬೇಕು.
ಈಗ ಬೆಳಿಗ್ಗೆಯಿಂದನೂ ಕೂಡ ಶೋಧ ಕಾರ್ಯ ನಡೀತಾ ಇದೆ.
ಸರ್ವೆ ಇದ್ರೂ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಇರುತ್ತೆ, ಏನು ಅದರದಲ್ಲೇನು ಸಮಸ್ಯೆ ಇಲ್ಲ.
ಓಕೆ, ಹಾಗಾದರೆ ಅದನ್ನು ಈಗ ನಾವು ತಕ್ಷಣ ಅದಕ್ಕೆ ಡಿಕ್ಲೇರ್ ಮಾಡ್ಲಿಕ್ಕಾಗಲ್ಲ.
ಇಲ್ಲ, ಆದಾಯ ತೆರಿಗೆ ಇಲ್ಲ ಇಲಾಖೆಯವರೇ ಸೃಷ್ಟೀಕರಣ ನೀಡಬೇಕಾಗಿದೆ. ಇದು ನಾವು ಸರ್ವೆಗೆ ಬಂದಿದ್ದೀವ ಅಥವಾ ಸೀಸ್ ಅಂದ ತಕ್ಷಣನೇ ಕೆಲವು ಬೀರುಗಳನ್ನ ಸೀಲ್ ಮಾಡಿ ಇದು ಮಾಡ್ತಾರೆ, ಸರ್ಚ್ ಸೀಸರ್ ಕೋಣೆಗಳನ್ನ ಲಾಕ್ ಮಾಡ್ತಾರೆ, ಡಾಕ್ಯುಮೆಂಟ್ಸ್ನ ಪೊಸೆಸ್ ತಗೋತಾರೆ.
ಹಾಂ ಹಾಂ ಹಾಂ, ಓಕೆ.
That is called raid, search and seizure ಅಂತಾಗುತ್ತೆ.
ಆದರೆ ಏಕಕಾಲಕ್ಕೆ ಎಲ್ಲರೂ ಕೂಡ ಒಂದೇ ಕಡೆ ಹೋಗೋದನ್ನ ದಾಳಿ ಅಂತ ಅನ್ಲಿಕ್ಕೆ ಸಾಧ್ಯ ಆಗುತ್ತಾ ಆಗಲ್ವಾ?
ಅಲ್ಲ, ಇದು ಪ್ರೀ ಪ್ಲಾನ್ಡ್ ಅಂತ ಇದಾಗ ಸುಮಾರು 200 ಜನಕ್ಕಿಂತ ಮೇಲ್ಪಟ್ಟು ಜನ ಇದು ಮಾಡಿದ್ದಾರೆ.
ಎಸ್ ಎಸ್,
ಸೊ ಆದರೆ ಇದು ದಾಳಿ ಅಂತಲೇ ಹೇಳ್ಬೋದು, ಆದರೆ ಯಾವ ಪ್ರಮಾಣದಲ್ಲಿ ಇದೆ ಅಂತ ಈಗ ನಾವು
ಓಕೆ. ಇನ್ನಷ್ಟು ನಾವು ಕ್ಲಾರಿಟಿ ತಗೊಳ್ಬೇಕು ಅಂತ ಹೇಳಿದ್ರೆ IT ಅಧಿಕಾರಿಗಳು ಅದಕ್ಕೆ ಸ್ಪಷ್ಟನೆ ಕೊಡಬೇಕಾಗತ್ತೆ.
ಹೌದು
ಆದರೆ ಅದನ್ನು ಅವರು ಶೋಧ ಕಾರ್ಯ ಮುಗಿಯೋವರೆಗೂ ಕೂಡ ಅದನ್ನು ಅವರು ಸ್ಪಷ್ಟೀಕರಣ ಕೊಡಲಿಕ್ಕೂ ಕೂಡ ಕಷ್ಟ ಆಗ್ಬೋದು ಅವ್ರಿಗೆ ಸಂಪೂರ್ಣವಾಗಿ.
ಹೌದು, ಅವ್ರ ಇಲಾಖೆಯಲ್ಲಿ ಅವ್ರಿಗೆ ನಿರ್ಬಂಧ ಇರುತ್ತೆ, ಅವ್ರೇನು ಹೇಳೋದಿಲ್ಲ. ಬಟ್ ಇಲಾಖೆ ಅದಕ್ಕೆ
ಓಕೆ ಓಕೆ, ಆ ಪ್ರೊಸೀಜರ್ಸ್ ಯಾವ ರೀತಿ ಇರುತ್ತೆ, ಆಮೇಲೆ ಯಾವ ರೀತಿ ನಮ್ಮ ಸಾರ್ವಜನಿಕರು ಕೂಡ ಇದನ್ನು ಎಚ್ಚೆತ್ಕೊಳ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಕೂಡ ನಿಮ್ಮಿಂದ ಮತ್ತಷ್ಟು ಮಾಹಿತಿನ ಪಡಿತೇನೆ. ಎಸ್, ಅದಕ್ಕಿಂತ ಮುಂಚೆ ಈಗ ನನ್ನ ಜೊತೆ ನಮ್ಮ ಕರೆಸ್ಪಾಂಡೆಂಟ್ ವೀಣಾ ಸಿದ್ದಾಪುರ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ವೀಣಾ, ಈಗ ತಾವು ಯಾವ ಭಾಗದಲ್ಲಿ ಇದ್ದೀರಿ ಮತ್ತು overall developments, latest developments, IT ಅಧಿಕಾರಿಗಳಿಂದ ಏನಾದರೂ ಇನ್ಫಾರ್ಮೇಷನ್ಸ್, ಕ್ಲೂಸ್ ಏನಾದರೂ ಸಿಗ್ತಾ ಇದೆಯಾ ಮತ್ತು ಈಗ IT ದಾಳಿಗೊಳಗಾದಂಥ ಸದಸ್ಯರುಗಳು ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ? What's the latest update?
S Raghav Surya, ನಾನೀಗ ಹೊಸಕೆರೆಯಲ್ಲಿರುವಂತಹ ರಾಕಿಂಗ್ ಸ್ಟಾರ್ ಯಶ್ ಅವರ ಮನೆಯಲ್ಲಿದ್ದೀನಿ. ಇವತ್ತು ಏನು ಗುರುವಾರ ಸ್ಯಾಂಡಲ್ವುಡ್ ಬ್ಯಾಡ್ ಗುರುವಾರ ಅಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಬೆಳ್ಳಂ ಬೆಳಗ್ಗೆ ಸ್ಯಾಂಡಲ್ವುಡ್ಗೆ IT shock ನೀಡುವಂತದ್ದು. ಅದರಲ್ಲೂ KGF ನ ಸಕ್ಸಸ್ ಗುಂಗಿನಲ್ಲಿದ್ದ ಯಶ್ಗೆ ಇದು ಒಂದು ರೀತಿಯ ಶಾಕ್ ಅಂತಾನೆ ಹೇಳ್ಬೋದು. ಬೆಳಗ್ಗೆ 6 ಗಂಟೆಗೆ ಏನು 2 ಇನೋವಾ ಕಾರ್ನಲ್ಲಿ ಬಂದಂತಹ 5 IT ಅಧಿಕಾರಿಗಳು ಹೊಸಕೆರೆಹಳ್ಳಿಯಲ್ಲಿರುವಂತಹ ಯಶ್ ನಿವಾಸಕ್ಕೆ ರೈಡ್ ಮಾಡಿರುವಂತದ್ದು. ಆ ಸಂದರ್ಭದಲ್ಲಿ ಯಶ್ ತಾಯಿ ಮಾತ್ರ ಇದ್ರು. ಸೊ 5 ಅಧಿಕಾರಿಗಳು ಬಂದು ಏನು ಯಶ್ಗೆ ಸಂಬಂಧಪಟ್ಟಿರುವಂತಹ ದಾಖಲೆಗಳಾಗಿರ್ಬೋದು, ಅವರಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳ ಕಡತಗಳನ್ನ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಜೊತೆಗೆ ಇನ್ನು ಯಶ್ ತಂಗಿ ಕೂಡ ಆ ಸಂದರ್ಭದಲ್ಲಿ ಇದ್ರು. ಆದ್ರೆ ಅವರು ಏನಂದ್ರೆ ಸುಮಾರು 12 ಗಂಟೆಯ ಸುಮಾರಿಗೆ ಅವರ ಮಗನೊಂದಿಗೆ ಇಲ್ಲಿಂದ ತೆರಳ್ತಾರೆ. ಅಂದ್ರೆ ಯಾವುದೇ ಸಂದರ್ಭದಲ್ಲಿ IT ಅಧಿಕಾರಿಗಳು ದಾಳಿ ನಡೆದಂತಹ ಸಂದರ್ಭದಲ್ಲಿ ಮನೆಯಿಂದ ಯಾರಿಗೂ ಹೊರಗೋಗೋದಕ್ಕೆ ಅವಕಾಶ ಇರೋದಿಲ್ಲ. ಆದ್ರೆ ನಂದಿನಿ ಅವರು ಮನೆಯಿಂದ ಹೊರ ಹೋಗ್ತಾರೆ. ಜೊತೆಗೆ ಅವರು ಮಾಧ್ಯಮಕ್ಕೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಕೂಡ ನೀಡಲ್ಲ. ಯಶ್ ಎಲ್ಲಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಮತ್ತೆ IT ದಾಳಿ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಪ್ರತಿಕ್ರಿಯೆಯನ್ನು ಕೂಡ ನೀಡಲ್ಲ. ಇನ್ನು IT ಅಧಿಕಾರಿಗಳು ಊಟ ಆಗಿರ್ಬೋದು, ಕಾಫಿ ತಿಂಡಿಗಳನ್ನ ತರಿಸ್ಕೊಂಡು ಕಡತಗಳ ಪರಿಶೀಲನೆಯನ್ನ ಮುಂದುವರಿಸ್ತಾರೆ. ಜೊತೆಗೆ 2 ಗಂಟೆಯ ಸುಮಾರಿಗೆ ಏನು 5 IT ಅಧಿಕಾರಿಗಳು ಬಂದಿದ್ರು. ಅದರಲ್ಲಿ 2 ಮನೆಯಿಂದ ಹೊರ ಹೋಗ್ತಾರೆ. ಮನೆಯಿಂದ ಹೊರ ಹೋಗಿ ಕೆಲ ಕಾಲದಲ್ಲಿಯೇ ವಾಪಸ್ ಆಗಿರುವಂತದ್ದು. ವಾಪಸ್ ಆದ ಸಂದರ್ಭದಲ್ಲಿ ಏನು ನೋಟನ್ನ ಕೌಂಟ್ ಮಾಡುವಂತಹ ಮಷಿನ್ ಜೊತೆಗೆ ಚಿನ್ನವನ್ನ ತೂಕ ಮಾಡುವಂತಹ ಮಷಿನ್ ಒಂದಿಗೆ ವಾಪಸ್ ಆಗ್ತಾರೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಅಂದ್ರೆ ಅಪಾರ ಪ್ರಮಾಣದ ನಗದು ಅಥವಾ ಚಿನ್ನ ಪತ್ತೆಯಾಗಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದು ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಬರೋಬ್ಬರಿ ಈಗ 13 ಗಂಟೆಗಳಾಗಿರುವಂತದ್ದು. ಅಂದ್ರೆ ಬೆಳಗ್ಗೆ 6 ಗಂಟೆಗೆ IT raid ಆಗಿದೆ. ಈಗ ಸುಮಾರು 7:15 ಸುಮಾರು, ಅಂದ್ರೆ ಬರೋಬ್ಬರಿ 13 ಗಂಟೆಗಳಿಂದ ನಿರಂತರವಾಗಿ ಯಶ್ ಮನೆಯಲ್ಲಿ ಏನು IT ದಾಳಿಯ ಪ್ರಕ್ರಿಯೆ ಮುಂದುವರಿದಿದೆ. ಇನ್ನು IT ದಾಳಿಯ ವಿಷಯವನ್ನ ತಿಳಿದಂತಹ ಯಶ್ ಕೂಡ KGF ಸಕ್ಸಸ್ಗೋಸ್ಕರ ಅಥವಾ ಪ್ರಮೋಷನ್ಗೋಸ್ಕರ ಮುಂಬೈಗೆ ತೆರಳಿದ್ರು. ಸೊ ಅಲ್ಲಿಂದ ವಾಪಸ್ ಆಗಿದ್ದಾರೆ. ಸುಮಾರು 4:30 ಸಮಯಕ್ಕೆ ಅವರು ಏರ್ಪೋರ್ಟ್ಗೆ ಆಗಮಿಸಿರುವಂತದ್ದು. ಏರ್ಪೋರ್ಟ್ಗೆ ಆಗಮಿಸಿದ ಯಶ್ ಅವರು ನನಗೆ IT ದಾಳಿ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಅದೆಲ್ಲವನ್ನ ಅಡಿಟರ್ ನೋಡ್ಕೊಳ್ತಾರೆ ಅಂತ ಹೇಳಿದ್ರು. ಆದ್ರೆ ಈಗ ಏನು ಯಶ್ 4:30ಗೆ ಆಗಮಿಸಿದ್ದಾರೆ. ಸುಮಾರು 2.15 ಗಂಟೆ ಆಗಿದೆ. ಆದ್ರೆ ಯಶ್ ಇನ್ನೂ ಕೂಡ ಹೊಸಕೆರೆಯಲ್ಲಿರುವಂತಹ ನಿವಾಸಕ್ಕೆ ಬಂದಿಲ್ಲ. ಜೊತೆಗೆ ಯಶ್ಗೆ ಸಂಬಂಧಪಟ್ಟಂತೆ ಅವರ ಮಾವನ ಮನೆ ಅಂದ್ರೆ ಮಲ್ಲೇಶ್ವರಂನಲ್ಲಿರುವಂತಹ ರೈಲ್ವೆ ಪ್ಯಾರಲ್ ರೋಡ್ ನ ರಾಧಿಕಾ ಪಂಡಿತ್ ಮನೆಯವ್ರ ಮೇಲೆ ಕೂಡ IT ದಾಳಿ ನಡೆದಿರುವಂತದ್ದು. ಆದ್ರೆ ಇದುವರೆಗೂ ಕೂಡ ಅಲ್ಲಿಗೂ ಹೋಗಿಲ್ಲ.
ಆದ್ರೆ ಯಶ್ ಇನ್ನೂ ಕೂಡ ಇಲ್ಲೆರಡು ಸ್ಥಳಕ್ಕೆ ಬರ್ದೇ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಅಡಿಟರ್ನ ಅವರು ಕನೆಕ್ಟ್ ಮಾಡೋದಕ್ಕೆ ಹೋಗಿದಾರ ಅಥವಾ ಈ ಬಗ್ಗೆ ಚರ್ಚಿಸೋದಕ್ಕೆ ಹೋಗಿದಾರ ಅನ್ನುವಂತಹ ಯಾವುದೇ ಮಾಹಿತಿಗಳಿಲ್ಲ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯಶ್ ಇಲ್ಲಿಗೆ ಬರ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಜೊತೆಗೆ ಸಾಕಷ್ಟು ಅಭಿಮಾನಿಗಳು ಕೂಡ ಬೆಳಗ್ಗೆಯಿಂದ ಯಶ್ ಮನೆ ಮುಂದೆ ಏನ್ ನಡೀತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಿಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಅಭಿಮಾನಿಗಳು ಬಂದಿದ್ದಾರೆ. ಅವ್ರಿಗೂ ಕೂಡ ಎಲ್ಲೋ ಒಂದ್ ಕಡೆ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಒಂದು ಇದು ಗಿರಿನಗರ ಪೊಲೀಸರಿಂದ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಇಲ್ಲಿ ಬಂದಂತಹ ಅಭಿಮಾನಿಗಳನ್ನ ನಿಯಂತ್ರಿಸುವಂತಹ ಕೆಲಸ ಕೂಡ ನಡೀತಾ ಇರುವಂತದ್ದು. ಸಾಕಷ್ಟು ಪ್ರಮಾಣದಲ್ಲಿ ಅಭಿಮಾನಿಗಳು ಹೊಸಕೆರೆಹಳ್ಳಿಯಲ್ಲಿರುವಂತಹ ಯಶ್ ಮನೆ ಮುಂಭಾಗ ಈಗ ಇರುವಂತದ್ದು.
Okay, got it. Thank you Veena ತಮ್ಮೆಲ್ಲ ಮಾಹಿತಿಗಾಗಿ. ವೀಕ್ಷಕರೇ, ಈಗ ನಟ ಯಶ್ ಕೂಡ ಹೇಳಿಕೆ ಕೊಟ್ಟಿದ್ದಾನೆ. ಈಗ ತಾನೇ ನಮಗೆ ಗೊತ್ತಾಗ್ತಾ ಇದೆ, ಏನು ಟಿವಿಯ ಒಂದು ಮಾಧ್ಯಮದಲ್ಲಿ ಬರ್ತಾ ಇರುವಂಥ ಇನ್ಫಾರ್ಮೇಷನ್ನ ಆಧರಿಸಿ ನಾನು ಬಂದಿದ್ದೇನೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಏಕಾಏಕಿ ನಾವೇ ಜಡ್ಜ್ಮೆಂಟಿಗೆ ಬರೋದು ಬೇಡ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಹಾಗೆಯೇ ನಮ್ಮ ಫಿನಾನ್ಷಿಯಲ್ ಎಕ್ಸ್ಪರ್ಟ್ಸ್ಗಳು ಕೂಡ ಹೇಳ್ತಾ ಇದ್ದಾರೆ, ಎಲ್ಲದಕ್ಕೂ ಕೂಡ ಒಂದು ಡಿಫ್ರೆನ್ಸ್ ಇರುತ್ತೆ, ದಾಳಿ ಅನ್ನೋದಿರ್ಬೋದು ಅಥವಾ ಶೋಧ ಕಾರ್ಯ ಅಂತಿರ್ಬೋದು, ಮತ್ತು IT ಡಿಪಾರ್ಟ್ಮೆಂಟ್ಗೆ ಇದು ಡೈಲಿ ರೊಟೀನ್ ಆಗಿರುತ್ತೆ, ಇದಕ್ಕೆ ನಾವು ಹೆಚ್ಚಿಗೆ ಪ್ರಾಮುಖ್ಯತೆ ಕೊಡೋದು ಬೇಡ ಅನ್ನೋದು ಅವರ ಒಂದು ನಿಲುವು. ಆದರೆ ಇಲ್ಲಿ ಸೆಲೆಬ್ರಿಟೀಸ್ ಆಗಿರೋದ್ರಿಂದ ಇದೊಂದು ಚೂರು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ ಮತ್ತು ಅವರ ಅಭಿಮಾನಿಗಳಲ್ಲಿ ಒಂದು ಕುತೂಹಲ ಗರಿಗೆದರಿರುತ್ತೆ. ಮತ್ತು ಇದನ್ನು ಮನಗಂಡು ನಾವು ಹಾಗಾದರೆ ನಾವು ಯಾವ ರೀತಿ ನೋಡಬೇಕು ಇದನ್ನು ಚರ್ಚೆ ಮಾಡೋಣ ಆಫ್ಟರ್ this break. ನಾವು ಗಮನ ಹಾಕಬೇಕಾಗುತ್ತೆ. ಎಸ್, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ senior crime correspondent Abhishek Jaishankar. Abhishek, power star Puneeth Rajkumar ಮನೆಯಲ್ಲಿ IT ಶೋಧ ಕಾರ್ಯ ಯಾವ ರೀತಿ ನಡೀತಾ ಇದೆ? ಏನಾದರೂ ಅಗತ್ಯವಾದಂಥ ದಾಖಲೆಗಳ ಸಿಕ್ಕಿದೆಯಾ? ಶೋಧ ಆಗ್ತಾ ಇರೋದರ ಹಿನ್ನೆಲೆಯಲ್ಲಿ ಏನೆಲ್ಲ ಕ್ಲೂಸ್ ಸಿಗ್ತಾ ಇದೆ? ಪುನೀತ್ ಯಾವ ರೀತಿ ಉತ್ತರ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಏನಾದರೂ ಕ್ಲಾರಿಟಿ ಸಿಗ್ತಾ ಇದೆಯಾ? Can you go ahead please?
ಸಾಮಾನ್ಯವಾಗಿ ಚಿತ್ರನಟ ನಟರ ಏನೊಂದು ಮನೆಗೆ ದಾಳಿ ನಡೆದ ಸಂದರ್ಭದಲ್ಲಿ ಸಾಕಷ್ಟು ಬೇಗ ಕಂಪ್ಲೀಟ್ ಆಗುತ್ತೆ, ಅಂದ್ರೆ ರೈಡ್ ಕಂಪ್ಲೀಟ್ ಆಗುತ್ತೆ. ಆದ್ರೆ ಪುನೀತ್ ರಾಜ್ಕುಮಾರ್ ಅವರ ಮನೆಯಲ್ಲಿ ಇನ್ನೂ ಕೂಡ IT ಅಧಿಕಾರಿಗಳು ಒಂದು ದಾಳಿಯನ್ನ ಮುಂದುವರಿಸಿರುವಂತದ್ದು, ತಮ್ಮ ಶೋಧ ಕಾರ್ಯವನ್ನ ಮುಂದುವರಿಸಿರುವಂತದ್ದು. ಈಗಾಗಲೇ 13 ಗಂಟೆಗಳಿಗೂ ಹೆಚ್ಚು ಕಾಲ ಒಂದು ದಾಖಲೆಗಳನ್ನ ಪರಿಶೀಲನೆ ನಡೆಸ್ತಾರೆ. ಒಟ್ಟಾರೆಯಾಗಿ ಒಂದು ಏನದ ಅವರಿಗೆ ಬರುವಂತಹ ವರಮಾನದ ಟ್ಯಾಕ್ಸ್ ಏನಿದೆ, ಆ ಟ್ಯಾಕ್ಸ್ ಅಲ್ಲದೆ ಬೇರೆ ಬೇರೆ ಉದ್ದಿಮೆಗಳಲ್ಲಿ ಮತ್ತೆ ಬೇರೆ ಬೇರೆ ಸ್ಥಳಗಳಲ್ಲಿ ಅವರು ಹಣವನ್ನ ಹೂಡಿಕೆಯನ್ನ ಮಾಡಿದ್ದಾರೆ. ಮತ್ತೆ ಬೇರೆಯವರ ಹೆಸರಿನಲ್ಲಿ, ಅಂದ್ರೆ ಅವರ ಆಪ್ತರ ಹೆಸರಿನಲ್ಲಿಯೂ ಕೂಡ ಆ ಒಂದು ಹಣವನ್ನ ಹೂಡಿಕೆ ಮಾಡಿ ತೆರಿಗೆಯನ್ನ ಕಡಿಮೆ ಮಾಡಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಸಿಗ್ತಾರೆ. ಈ ನಿಟ್ಟಿನಲ್ಲಿ ಸಪರೇಟ್ ಆಗಿ ಅಂದ್ರೆ ಪ್ರತಿಯೊಬ್ರು ಇರುವಂತಹ ಕುಟುಂಬಸ್ಥರನ್ನ ಬೇರೆ ಬೇರೆ ಕಡೆ ಅಂದ್ರೆ ವಿವಿಧ ಕೋಣೆಗಳಲ್ಲಿ ಕೂರಿಸಿ ಆ ಇರುವಂತಹ IT ಅಧಿಕಾರಿಗಳಿಂದ 4-5 ಜನ IT ಅಧಿಕಾರಿಗಳಿದ್ರೆ ಪ್ರತ್ಯೇಕವಾಗಿ ಅವರನ್ನ ಒಂದು ವಿಚಾರಣೆಯನ್ನು ಒಳಪಡಿಸಲಾಗ್ತಾ ಇರುವಂತಹ ಸತತವಾಗಿ 13 ಗಂಟೆಗಳಲ್ಲಿ ಅವರೆಗೂ ಕೂಡ ಒಂದು ಈ ಒಂದು ದಾಳಿ ಅಂದ್ರೆ ವಿಚಾರಣೆ ಮುಂದುವರೆದಿದೆ. ಸಾಕಷ್ಟು ಅಂದ್ರೆ ಅವರ ಪತ್ನಿ ಹೆಸರಲ್ಲಿಯೂ ಕೂಡ ಸಾಕಷ್ಟು ಆಸ್ತಿಗಳನ್ನ ಅಂದ್ರೆ ಅವರೊಂದು ಹೂಡಿಕೆಯನ್ನು ಮಾಡಿರಬಹುದಾಗಿರ್ಬಹುದು, ಮತ್ತೆ ಅಪಾರ್ಟ್ಮೆಂಟ್ಗಳಾಗಿರ್ಬಹುದು, ಮತ್ತೆ ಏನು ಹೋಟೆಲ್ ರೆಸ್ಟೋರೆಂಟ್ ಇರ್ಬೋದು, ಅದೆಲ್ಲವನ್ನು ಕೂಡ ಸಪರೇಟ್ ಆಗಿ ಒಂದು ದಾಖಲೆಗಳನ್ನ ಇಟ್ಟುಕೊಂಡು ಅವರೊಂದು ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಇನ್ನೂ ಕೂಡ ತಡರಾತ್ರಿಯವರೆಗೂ ಕೂಡ ಈ ಒಂದು ದಾಳಿ ಪ್ರಕ್ರಿಯೆ ಮುಂದುವರಿಯುವಂತಹ ಸಾಧ್ಯತೆ ಕೂಡ ತಳ್ಳಿ ಹಾಕುವಂತಿಲ್ಲ. ಒಬ್ಬ ಚಿತ್ರನಟನ ಬಳಿ ಸಾಮಾನ್ಯವಾಗಿ
Okay
ದೇಶದ ಎಲ್ಲೆಡೆ ಅಷ್ಟೇ ದಾಳಿ ಒಂದು ನಡೆದ್ರೆ ಅತಿ ಬೇಗದಲ್ಲಿ ಮುಗ್ದೋಗುತ್ತೆ. ಆದ್ರೆ ಇದೊಂದು ಸಾಕಷ್ಟು ಮಹತ್ವವನ್ನು ಕೂಡ ಪಡೆದುಕೊಳ್ತಾ ಇದೆ ಅನ್ನುವಂಥದ್ದು ಕುತೂಹಲಕ್ಕೆ ಈಡು ಮಾಡಿಕೊಟ್ಟಿದೆ. ರಾಘವ್.
okay, got it. Thank you Abhishek.